ಹಾಯ್, ಎಲ್ರಿಗೂ ನಮಸ್ತೆ. Naa nimma chethana. ಸ್ನೇಹಿತರೆ, ವಿಷಯ ಏನು ಅಂತ ಗೊತ್ತಾಗಿದೆ, ಆಲ್ರೆಡಿ ತಮ್ಮನೇಲೂ ನೋಡಿದ್ದೀರಾ. ನಾಗಮಲೆಗೆ ಯಾಕೆ ಭಕ್ತರನ್ನ ಬಿಡ್ತಿಲ್ಲ, ಯಾಕೆ ನಿರ್ಬಂಧ ಹೇರಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಮಹದೇಶ್ವರ ಬೆಟ್ಟ ಬರೋದ್ರೊಳಗೆ ನೈಟ್ 10 ಗಂಟೆ ಆಗಿತ್ತು. ಬೆಳಗ್ಗೆ 5 ಗಂಟೆಗೆ ಎದ್ದು ನಾಗಮಲೆಗೆ ಹೊರಡೋಣ ಅಂತ ಅಂದ್ಕೊಂಡಿದ್ದು. ಆದರೆ ನಾಗಮಲೆಗೆ ಯಾವಾಗ ಬಿಡ್ತಾ ಇಲ್ಲ ಅಂತ ನೈಟೇ ಗೊತ್ತಾಯಿತು. ಇನ್ನು ಬೆಳಗ್ಗೆ ಮೊತ್ತಿನೇ ಹೇಳ್ತಾರಾ, ಹೇಳಲಿಲ್ಲ. ಎದ್ದಿದ್ದು 7 ಗಂಟೆ, ರೆಡಿಯಾಗಿ ದೇವರ ದರ್ಶನಕ್ಕೆ ಬಂದಿದ್ದು 9 ಗಂಟೆ. ಹಾಗಾಗಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ನೋಡ್ತಾ ಇದ್ದೀರಾ, ಯಾರೂ ಜನಗಳೇ ಇರಲಿಲ್ಲ. ಹಾಗಾಗಿ ತುಂಬ ನಿಧಾನಕ್ಕೆ ದರ್ಶನ ಮಾಡಿ ಅಲ್ಲಿಂದ ಹಾಗೆ ಅಲ್ಲೇ ಇರುವಂತಹ ಬಸವಪ್ಪನ ನೋಡಿ ಬಸವಪ್ಪನಿಗೆ ಕೈ ಮುಗಿದು ಅಲ್ಲಿಂದ ಲಾಡು ತಗೊಳ್ಳೋಣ ಅಂತ ಹೋದೋ. ಲಾಡು ತಗೊಂಡು ಮತ್ತೆ ನಾಷ್ಟದ ಟೈಮ್ ಆಗಿತ್ತು, ಹೊಟ್ಟೆ ಬೇರೆ ಹಸಿತಿತ್ತು. ಹಾಗಾಗಿ ನಾಷ್ಟದ ಕಡೆ ಹೊರಟು. ನಮ್ಮ ಸ್ನೇಹಿತ ನಾಗಮಲೆಗೆ ಹೋಗ್ಬೇಕು, ಬೆಟ್ಟ ಹತ್ತಬೇಕು ಅಂತ ಹೇಳಿ ಒಂದು ಜೊತೆ ಶೂವು ಹಾಗೆ ಒಂದು ಚಡ್ಡಿ ತಂದಿದ್ದ. ಹಾಗಾಗಿ ಅವನ ಸಮಾಧಾನಕ್ಕೆ ಕೇಳೋಣ ಅಂತ ಹೋದು. ಯಾಕೆ ಬಿಡ್ತಾ ಇಲ್ಲ ನಾಗಮಲೆಗೆ, ಏನೆಲ್ಲ ಆಗಿದೆ ಅಂತ ತಿಳ್ಕೊಳ್ಳೋಣ ಮಾಹಿತಿನ ಅಂತ ಬಂದು ಆವಾಗಲೇ ನಮಗೆ ತಿಳಿದಿದ್ದು. ಸ್ನೇಹಿತರೆ, ನಾಗಮಲೆ ಬೆಟ್ಟಕ್ಕೆ ಹತ್ತಬೇಕಾದ್ರೆ 15 ಕಿಲೋಮೀಟರ್, ಮಹದೇಶ್ವರ ಬೆಟ್ಟದಿಂದ 15 ಕಿಲೋಮೀಟರ್ ಆಗುತ್ತೆ. ಅದು ಕಾಡು ಪ್ರದೇಶ ಆಗಿರೋದ್ರಿಂದ ಮತ್ತೆ ಬೆಟ್ಟ ಗುಡ್ಡ ಪ್ರದೇಶ ಆಗಿರೋದ್ರಿಂದ ಅಲ್ಲಿಗೆ ಯಾರು ಹೋಗ್ತಾರೆ, ಯಾರು ಅಲ್ಲಿಂದ ಬರ್ತಾರೆ ಅನ್ನೋ ಮಾಹಿತಿ ಸಹ ಇರ್ತಾ ಇರ್ಲಿಲ್ಲ. ಯಾರು ಹೋಗ್ತಾ ಇದಾರೆ, ಅಲ್ಲಿ ಇರ್ತಾರ ಮತ್ತೆ ಬಂದ್ಬಿಡ್ತಾರ ಅನ್ನೋ ಯಾವುದೇ ಮಾಹಿತಿ ಇರ್ತಾ ಇರ್ಲಿಲ್ಲ. ಅಲ್ಲಿ ಕೆಲವು ಹೋದರು ಈ ತರ ಘಟನೆಗಳೆಲ್ಲ ನಡೀತಾ ಇದೆಯಂತೆ. ಮತ್ತೆ ಹಾಗಾಗಿ ಪ್ರಾಣಿಗಳಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಮತ್ತೆ ಈ ಪ್ಲಾಸ್ಟಿಕ್ ತಗೊಂಡೋಗಿ ಎಲ್ಲ ಅಲ್ಲೇ ಬಿಸಾಕೋದ್ರಿಂದ ಆನೆಗಳಿಗೆ, ಮತ್ತೆ ಆನೆಗಳಿಗೆ ಜನರಿಂದ ಆನೆಗಳಿಗೆ ಸಮಸ್ಯೆ, ಮತ್ತೆ ಆನೆಗಳಿಂದ ಜನರುಗಳಿಗೂ ಸಮಸ್ಯೆ. ಆ ತರ ಸಮಸ್ಯೆ ಆಗ್ತಾ ಇರೋದ್ರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅದಕ್ಕೆ ನಿರ್ಬಂಧನ ಹಾಕಿದ್ದಾರೆ. ಯಾರು ಸಹ ನಾಗಮಲೆಗೆ ಹೋಗಂಗಿಲ್ಲ ಅಂತ ಒಂದು ನಿರ್ಬಂಧನ ಹಾಕಿದ್ದಾರೆ. ಈ ನಿರ್ಬಂಧನ ಯಾವಾಗ ಇದು ತೆಗಿತಾರೆ ಅನ್ನೋದಾದ್ರೆ, ಈ ಕೆಲವು ಬೆಟ್ಟಗಳಿಗೆ ಕುದುರೆಮುಖ ಅಂತ ಬೆಟ್ಟ ಬೇರೆ ಬೇರೆ ಏನಿದೆ ಟ್ರೆಕ್ಕಿಂಗ್ ಪಾಯಿಂಟ್ಸ್ ಇದೆ, ಅಲ್ಲಿಗೆ ಆನ್ಲೈನ್ ಬುಕ್ಕಿಂಗ್ ತರ ಮಾಡಿದ್ದಾರೆ. ಅಂದ್ರೆ ಯಾರು ಹೋಗ್ತಾರೆ ಯಾರು ಬರ್ತಾರೆ ಅಂತ ಗೊತ್ತಾಗೋಕ್ಕೆ. ಅದೇ ರೀತಿಯಲ್ಲಿ ಇವರು ಸಹ ಆನ್ಲೈನ್ ಬುಕ್ಕಿಂಗ್ ಮಾಡಿಕೊಂಡು ಬಿಡುವಂತಹ ಮತ್ತೆ ಆ ತರ ಒಂದು ಪ್ರಯತ್ನನ ಮಾಡ್ತಾರಂತೆ. ಅದು ಯಾವಾಗ ಏನು ಅಂತ ಇನ್ನ ಗೊತ್ತಿಲ್ಲ, ಮಾಡ್ತಿದ್ದಾರೆ. ಈ ಫಾರೆಸ್ಟ್ ಡಿಪಾರ್ಟ್ಮೆಂಟು ಹಾಗೆ ಪ್ರವಾಸೋದ್ಯಮ ಇಲಾಖೆ ಎರಡೂ ಸೇರಿ ಈ ಥರದೊಂದು ಆನ್ಲೈನ್ ಬುಕ್ಕಿಂಗ್ನ ಮಾಡಿ ಜನಗಳನ್ನ ಬಿಡುವಂಥ ಪ್ರಯತ್ನ ಮಾಡ್ತಾರಂತೆ. ಅದು ಯಾವಾಗ ಆಗುತ್ತೆ ನೋಡಬೇಕಾಗುತ್ತೆ. ಇನ್ನೊಂದು 2 ತಿಂಗಳಲ್ಲಿ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಬಟ್ ಅದು ನೋಡಬೇಕು, ಗೊತ್ತಿಲ್ಲ. 2 ತಿಂಗಳಲ್ಲಿ ಆಗುತ್ತಾ ಇನ್ನ ಮುಂದಕ್ಕೆ ಹೋಗುತ್ತಾ. ಸದ್ಯಕ್ಕೆ ಯಾರಾದ್ರೂ ನಾಗಮಲೆಗೆ ಹೋಗುವಂಥ ಪ್ಲಾನ್ ಏನಾರು ಇಟ್ಕೊಂಡಿದ್ರೆ ಅದನ್ನ ಚೇಂಜ್ ಮಾಡಿ. ಯಾಕೆ ಅಂದ್ರೆ ನಾಗಮಲೆಗೆ ಬಿಡಲ್ಲ, ಬೇರೆ ಬೆಟ್ಟಕ್ಕೆ ಹೋಗ್ಬೋದು. ಅದು ಯಾವುದು ಅಂತ ಹೇಳ್ತೀನಿ ಮುಂದೆ, ಹಂಗೆ ವಿಡಿಯೋನ ಕಂಟಿನ್ಯೂ ಮಾಡಿ.
ಸ್ನೇಹಿತರೆ, ಇನ್ನೊಬ್ಬ ಸ್ನೇಹಿತ ಬರಬೇಕಾಗಿತ್ತು, ಅವನು ಬರಲಿಲ್ಲ. ಅವನ ಕಾರು ಕಳಿಸ್ಕೊಟ್ಟಿದ್ದ ನಮ್ಮ ಜೊತೆ. ಹೊಸ ಕಾರು ತಗೊಂಡೊಂದು ವಾರ ಆಗಿತ್ತು. ತಗೊಂಡೋಗ್ರು ಪೂಜೆ ಮಾಡಿಸ್ಕೊಬರ್ರು, ಪೂಜೆ ಮಾಡಿಸ್ಕೊಬರೋದ ಮರಿಬೇಡ್ರಿ ಅಂತ ಹೇಳಿದ. ಅದು ಹೋಗ್ತಾ ಹೋಗ್ತಾ ಮೂರು ಮೂರು ಸತಿ ಫೋನು ಸಹ ಮಾಡಿದ. ಹಾಗಾಗಿ ಕಾರ್ ಅವನದೇ ಇರ್ಬೋದು, ಆದ್ರೆ ಹೋಗಿದವ್ರು ನಾವಲ್ವೇ, ಪೂಜೆ ಮಾಡಿಸ್ಲೇಬೇಕು. ಹಾಗಾಗಿ ನಾವು ಪೂಜೆ ಮಾಡಿಸ್ಕೊಂಡು ಹೊಸ ಕಾರ್ಗೆ ಅಲ್ಲಿಂದ ಹೊರಟಿದ್ದು ಕೋಡಗಲ್ ಬೆಟ್ಟಕ್ಕೆ. ಕೋಡಗಲ್ ಬೆಟ್ಟ ಇರೋದು ಮಠದಿಂದ, ನೀವೇನ್ ನೋಡ್ತಾ ಇದೀರಾ ಮಠ, ಆ ಮಠದಿಂದ ಹಿಂದೆನೆ ಸ್ವಲ್ಪ ಒಂದು ಲೆಫ್ಟ್ಗೊಂದು ರೋಡ್ ಹೋಗುತ್ತೆ. ಆ ರೋಡಲ್ಲಿ ನೀವು ಹೋದ್ರೆ ನೀವು ಬೆಟ್ಟಕ್ಕೆ ಹೋಗ್ಬೋದು. ಬನ್ನಿ ಈಗ ಬೆಟ್ಟಕ್ಕೆ ಹೋಗೋಣ, ಯಾವ ತರ ಇದೆ ಬೆಟ್ಟ ಅಂತ ನೋಡೋಣ. ಆಲೂರು ಮಠದಲ್ಲಿ ನೀವು ಲೆಫ್ಟ್ ತಗೊಂಡ್ರೆ ಸ್ನೇಹಿತರೆ, ಒಂದು 2 ಕಿಲೋಮೀಟ್ರು, 1.5ರಿಂದ 2 ಕಿಲೋಮೀಟ್ರ್ ಮಾತ್ರ ವೆಹಿಕಲ್ ಹೋಗುತ್ತೆ. ಅದು ರೋಡ್ ಹೇಗಿದೆ ಅಂತ ನೋಡಿ ನೀವೇನೆ. ಅಲ್ಲಿವರೆಗೆ ಅಲ್ಲಿ ಬಸವೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನದ ಹತ್ರ ವೆಹಿಕಲ್ ಸ್ಟಾಪ್ ಮಾಡಬೇಕಾಗುತ್ತೆ. ಅಲ್ಲಿಂದ ಬೆಟ್ಟ ಹತ್ಕೊಂಡು ಹೋಗ್ಬೇಕಾಗತ್ತೆ. ಬನ್ನಿ ಈಗ ನಾವು ಬಸವೇಶ್ವರ ದೇವಸ್ಥಾನದ ಹತ್ರ ಹೋಗೋಣ ಫಸ್ಟು. ಇದೇ ನೋಡಿ ಬಸವೇಶ್ವರ ದೇವಸ್ಥಾನ, ಇಲ್ಲೇ ಸ್ಟಾಪ್ ವೆಹಿಕಲ್ಲು. ಇಲ್ಲಿಂದ ಆಚೆಗೆ ಯಾವುದೇ ವೆಹಿಕಲ್ ಸಹ ಅಲ್ಲಿಗೆ ಮೇಲಕ್ಕೆ ಹೋಗಲ್ಲ. ಇಲ್ಲಿ ವೆಹಿಕಲ್ ಪಾರ್ಕ್ ಮಾಡಿ ನಾವು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಬನ್ನಿ ಈಗ ದೇವಸ್ಥಾನದ ನೋಡಿಕೊಂಡು ಮೇಲಕ್ಕೆ ಹೋಗೋಣ. ಈಗ ನೋಡಿ ಸ್ನೇಹಿತರೆ, ಮಲೆಮಹದೇಶ್ವರ ಸ್ವಾಮಿ ದೇವಸ್ಥಾನ ಕೋಡಗಲ್ಲು ಬೆಟ್ಟಕ್ಕೆ ಅಂತ ಇಲ್ಲಿ ಬೋರ್ಡ್ ಇದೆ ನೋಡಿ. ಅಲ್ಲಿ ತೋರಿಸಿದ್ದಾರೆ ಯಾವ ಕಡೆ ಹೋಗ್ಬೇಕು ಅಂತ. ಈಗ ಹೋಗೋಣ ಬನ್ನಿ, ಬೆಟ್ಟ ಹತ್ತೋಣ, ಯಾವ ತರ ಇದೆ ಅಂತ.
ಯಾವ ಕಡೆ ಹೋಗ್ಬೇಕು? ದೊಡ್ಡ ಜಾಗ ಆಯ್ತಾ? ವೆಹಿಕಲ್ ತಗೋಯ್ತೀರಿ ನಿಮ್ಮಂಥವ್ರು, ಕಾರ್ ತಗೋಯ್ತೀರಿ ಅಂತ ಹಾಕಿರೋದು ಇದು. ಕಾರ್ ತಗೋಯ್ತೀರಿ ಅಂತ.
ಕಾರ್ ಆದ್ರೆ ಹೋಗ್ಬೋದು. ಕಚ್ಕೊಂಡ್ಬಿಟ್ರೆ.
ಕಚ್ಕೊಂಡ್ಬಿಡ್ತೀಯಾ? ಇಲ್ಲಿ ಬರ್ಬೇಕಿಲ್ಲಿ ವಾತಾವರಣ ಇವಾಗ ಹೆಂಗಾಗ್ಬಿಟ್ಟದೆ ಗೊತ್ತಾ ಸಸಿ, ನಮ್ಮ ಸೈಡೆಲ್ಲ ಈ ತರ ವಾತಾವರಣ ಸಿಗಲ್ಲ. ಹಳ್ಳಿನೇ ಆದ್ರೆ ಸಿಗಲ್ಲ ಈ ತರ ವಾತಾವರಣ.
ಅರ್ಥ ಆಯ್ತು ಅನ್ಸುತ್ತೆ.
ಇಲ್ಲಿ ದೇವಸ್ಥಾನ ಇರೋದಾ?
ಹಾ, ದೇವಸ್ಥಾನ ಅಂತೆ.
ನೀನು ಯಾವತ್ತು ಹೋಗಿಲ್ಲ?
ನಾನು ಇದೇ ಫಸ್ಟ್ ಟೈಮು, ಇದೇ ಫಸ್ಟ್ ಟೈಮು. ಎಲೆಕ್ಟ್ರಿಕಲ್. ಓಹೋ ಹೋ ಹೋ, ದಾರಿ ಕಿರಿದಾಗಿದೆ ಮಾತ್ರ ಇಲ್ಲಿ. ಕರೆಕ್ಟ್ ದಾರಿನಾ ಇದು?
ಕೇಳಪ್ಪ ಒಂದ್ಸಲ.
ಕರೆಕ್ಟ್ ದಾರಿನ ಕೇಳು. ಕೊಡಗಲ್ ಕೊಡಗಲ್ ಮೇಲೆ ಅಲ್ಲಿ ನೆಲ್ಲು
ಕೊಡಗಲ್ಲು
ಸ್ನೇಹಿತರೆ, ಪ್ರಕೃತಿ ಪ್ರಿಯರು ಯಾರೆಲ್ಲ ಇದ್ದೀರಾ ಒಂದ್ಸರಿ ಈ ಬೆಟ್ಟಕ್ಕೆ ಹೋಗಿ ಬನ್ನಿ.
ಹೋಗಕ್ಕಾಗಲ್ಲ ಕಣ, ಕೇಳು ಅಲ್ಲಿಗೇನೆ ಅಲ್ಲೇ ಕಡೆನೇ ಇದೆ.
ಹಾಗೆ ಹೋಗಿದ್ದವರು ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ. ಸ್ನೇಹಿತರೆ, ಹೋಗೋದು ಹೋಗ್ತೀರಾ, ಯಾವುದೇ ಪ್ಲಾಸ್ಟಿಕ್ ಬಾಟಲ್ಲು ಈ ಥರದ್ದು ಏನೇ ಬಿಸ್ಕೆಟು ಈ ಥರದ್ದು ಏನೇ ಪ್ಲಾಸ್ಟಿಕ್ ತಗೊಂಡೋದ್ರೆ ದಯವಿಟ್ಟು ಅದನ್ನ ರಿಟರ್ನ್ ತಗೊಬಂದು ಅದನ್ನ ಎಲ್ಲಾಕ್ಬೇಕು ಅಲ್ಲಿ ಹಾಕಿ. ಯಾಕೆಂದ್ರೆ ಪ್ರಕೃತಿ ಇದ್ರೇನೆ, ಪ್ರಕೃತಿನ ಹಾಳು ಮಾಡಿ ನಾವು ಅಲ್ಲಿ ಹೋಗಿ ಬರೋದು ಚೆನ್ನಾಗಿರಲ್ಲ. ಇದೇ ಕಾರಣಕ್ಕೇನೆ ಈ ತರದೆಲ್ಲ ಆಗ್ತಿದೆ ಅಂತಾನೆ ಈಗ ನಾಗಮಲೆ ಬೆಟ್ಟನ ಕ್ಲೋಸ್ ಮಾಡಿದ್ದಾರೆ. ಈಗ ಇದನ್ನು ಸಹ ಹೇಳಕ್ಕಾಗಲ್ಲ, ಮುಂದಿನ ದಿನಗಳಲ್ಲಿ ಇದಕ್ಕೂ ಸಹ ಅವರು ನಿಷೇಧ ಏರ್ಬೋದು. ಯಾಕೆಂದ್ರೆ ಇದು ಬೆಟ್ಟ, ಹಾಗಾಗಿ ಅಲ್ಲಿ ಕೆಲವರು ವಾಸಸ್ಥರರಿಗೆ ಅನುಕೂಲ ಆಗ್ತಾ ಇದೆ ಭಕ್ತಾದಿಗಳು ಹೋಗೋದ್ರಿಂದ. ನಾಗಮಲೆ ಇರ್ಬೋದು, ಇದೇ ಬೆಟ್ಟ ಇರ್ಬೋದು, ಇಲ್ಲೂ ಬೇಕಾದ್ರೆ ನೀವು ಹೋಗಿ ನೋಡಿ ಯಾರೆಲ್ಲ ಎಲ್ಲೆಲ್ಲಿ ಮನೆ ಕಟ್ಕೊಂಡಿದ್ದಾರೆ ಅಂತ. ಅವ್ರಿಗೆ ಬರುವಂತ ಈ ಭಕ್ತಾದಿಗಳಿಂದ ಸ್ವಲ್ಪ ವ್ಯಾಪಾರ ಆಗಿರ್ಬೋದು, ಇನ್ನೊಂದು ಏನೋ ಒಂದು ನಡೀತಾ ಇರುತ್ತೆ, ಅದಕ್ಕೂ ಸ್ವಲ್ಪ ತೊಂದರೆ ಆಗುವಂಥದ್ದು ಇರುತ್ತೆ. ಹಾಗಾಗಿ ನೀವು ನಿಮ್ಮ ಸುರಕ್ಷತೆ ಮತ್ತು ಏನು ಹೋಗಿ ನಾವು ಬೆಟ್ಟ ನೋಡಿಕೊಂಡು ದೇವ್ರು ನೋಡ್ಕೊಂಡು ಬರ್ತೀವೋ ಅಷ್ಟು ಮಾತ್ರನೇ ಮಾಡಿದ್ರೆ ಒಳ್ಳೇದು. ಹಾಗಾಗಿ ಯಾವುದೇ ಪ್ಲಾಸ್ಟಿಕ್ ಏನೇ ನೀವು ತಗೊಂಡೋಗಿದ್ರೆ ಅದನ್ನ ರಿಟರ್ನ್ ತಗೊಬಂದು ಅದನ್ನ ಎಲ್ಲಾಕ್ಬೇಕು ಅಲ್ಲಿ ಹಾಕಿ.
ನಾಗಮಲೆಗೆ ಬೆಟರ್ ಇದೇ ಬೆಟರ್?
ಅದು ಬೆಟ್ರು.
ಅದೇ ಬೆಟರ್.
ಯಾಕೆಂದ್ರೆ ಫ್ಲಾಟ್ ಇರ್ತದದು.
ಸ್ನೇಹಿತರೆ, ನಾವು ಮಾತಾಡಿಕೊಂಡು ಆ ವಾಟರ್ ಟ್ಯಾಂಕ್ ಹತ್ರ ಲೆಫ್ಟ್ ತಗೊಳ್ಳೋ ಬದಲು ಸ್ಟ್ರೈಟ್ ಹೋಗ್ತಿದ್ದೋ, ಅದು ಕಾಡ್ಗೆ ಹೋಗೋ ದಾರಿ ಅಂತೆ. ಯಾರೋ ಅಲ್ಲಿ ನಮ್ಮನ್ನ ಕೂಗಿ ಹೇಳಿದ್ರು, ಅದು ಕಾಡ್ಗೆ ಹೋಗುತ್ತೆ, ಅಲ್ಲಿ ಹೋಗ್ಬೇಡಿ, ನೀವು ಅಲ್ಲಿ ಲೆಫ್ಟಲ್ಲಿ ಹೋಗಿ ಆ ಟ್ಯಾಂಕ್ ಹತ್ರ ಅಂತ. ಇಲ್ಲ ಅಂದಿದ್ರೆ ನಾವು ಕಾಡ್ಗೆ ಹೋಗ್ತಿದ್ದೋ, ಕೋಡಗಲ್ ಬೆಟ್ಟಕ್ಕಂತೂ ಹೋಗ್ತಿರ್ಲಿಲ್ಲ.
ಶಶಿ, ಏನಿವೆಲ್ಲ ಏನ್ ಲೆಕ್ಕ ಇಲ್ಲ ನಿನಗೆ? ಹಾ,
ಹಿಂಗಂತೆ ಕೆಳಗೆ ನಾವ್ ಹೋಯ್ತಿರೋದ್ ಕಾಡ್ಗ.
ಕಾಡ ಇದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೇಳಿಲ್ಲ ಅಂದ್ರೆ ಕಡ್ಕೊಬಿಡ್ತಿದ್ದೆ.
ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಕಾಡ್ಕೊಂಟ ಬಿಡುವಲ್ಲಪ್ಪ.
ಹೋಗಲ್ಲಪ್ಪ ಕಾಡ್ಗೆ.
ನಾನೇನೋ ಹೆಂಗ ತಪ್ಪಿಸ್ಕೊಡುವೆ, ನೀವಿಬ್ರು ಹೇಳು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಾನು ತಪ್ಪಿಸ್ಕೋತಿದ್ದೆ.
ಹಾ,
ಕೊನೆಗೆ ನನ್ನ ಹೆಸ್ರು ಹೇಳಿದ್ರು.
ಅದೇ ಬೇರೆ ಮೊದ್ಲು ಹೋಯ್ತಾ ಇದಾರೆ ಸಸಿನೇ.
ಅವನು ಹೋಯ್ತಾ ಇರೋದೇನ್ ಮೊದ್ಲು ಹೋಯ್ತಾ ಇರೋದು.
ಅಲ್ಲ, ಒಂದ್ ಇಟ್ಕೊಂಡ್ರೆ ಇನ್ನಿಬ್ರು ಬಿಟ್ಬಿಡ್ತದೆ.
ಆಮೇಲೆ ಇಲ್ಲಿ ಮೂರ್ ಜನನು ಮೊದ್ಲೇನೇನೆ ರಸ ಬರೀತಾ.
ಅದು ರಸ ಬರೀತದ್ ನೋಡ್ದದ್ ಫಸ್ಟು.
ಎಲ್ಲಿ ಫ್ಯಾಟು ಫ್ಯಾಟ್ ಐತೆ ಅಂತ
ಫ್ಯಾಟ್ ತಿನ್ನಲ್ವಂತೆ.
ಫ್ಯಾಟು ಹಿಡ್ಕೊಳಕ್ ನೋಡ್ತದ ಅದು.
ಹಾ, ಅದು ತಿನ್ನಲ್ಲ.
ಹಾ,
ಹುಲಿ ಸಿಂಹ ಚಿರತೆಗೆ ಫ್ಯಾಟ್ ಆಗಲ್ಲ.
ಅದಕ್ಕೆ ಇದು ಬಾರ್ ಬಾರ್ ಅನ್ನೋದು ಇಷ್ಟ. ಬಾರ್ ಇಷ್ಟ.
ಬಾರಿ ಇಷ್ಟ ಅಂತೆ ನೋಡು. ಆಮೇಲೆ ನೋಡ್ದಟ್ಕೆ ಅದಕ್ಕೆ ಆಸೆ ಬರ್ಬೇಕಲ್ಲ, ಓ ಇದ್ರಲ್ಲೇನೋ ಸಿಗ್ತದ್ ಬಿಡು ಒಂದ್ 4 ತಿಸ್ಕ ಆಗೋಷ್ಟು ಅಂತ.
ಹ್ಮ್ ಅದು ಬಾಯಿ ಹಿಡ್ಕೊಂಡ್ರೆ ತುಂಬಾ ಸಿಗ್ಬೇಕು, ಅದಕ್ಕೆ ಮೂಳೆ ಸಿಗ್ಬಾರ್ದು.
ಹಾ, ಅಲ್ಲ ಅಟ್ಲೀಸ್ಟ್ ಒಂದ್ 4 ತಿಸ್ಕ ಆಯ್ತದೆ. ನಾವೆಲ್ಲ ಯಾವ ಲೆಕ್ಕ ಒಂದ್ ಟೈಮ್ಗೆ ಇಟ್ಕಲ್ಲ.
ನಾವೇ ಹೇಳಲ್ವೇ, ಬರೀ ಮೂಳೆನೇ ಹಾಕೊಂಡ್ಲಲ್ಲ ಇವನು ಅಂತ ಹಂಗೆ.
ಹಾ ಅಂತ.
ಆಮೇಲೆ ಕಿರಣ, ನಿನ್ ನೋಡಿ ಯಾಕೋತ್ತೆ ಆಸೆ ಪಡೋದದು? ನನಗೂ ಅಲ್ದೆ ಅವರ ಸಂಬಂಧಿಕರಿಗೂ ಆಯ್ತದದು.
ನಮ್ಮ ಅಣ್ತಂದಿರ್ಬೇಕು.
ನಮ್ಮ ಅಣ್ಣ ತಮ್ಮದಿರಿಗೂ ಆಯ್ತದೆ ಅಂತ ಆಸೆ ಪಟ್ಟಿರ್ತದೆ.
ಹಾಗೆ.
ನೀರು ಇಲ್ಲಿಂದ ತಗೊಂಡೋಗಿರೋಂಗಾರೆ. ಇದು ರೋಡು ಕಡ್ದೆಪ್ಪ ಇದು.
ಮೊದ್ಲೇ ಇಲ್ವೇ?
ಹಾ, ಬೆಟ್ಟ ಅನು.
ಹಂಗಲ್ಲ, ಕಾಗೆ ಒಂದು ಅಗಳು ಕಂಡರೆ ಕರೆಯುವುದು ತನ್ನ ಬಳಗವನ್ನೆಲ್ಲ ಅಂತ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಒಂದು ಅಗಳನ್ನು ಕಂಡರೆ ಕರೆಯುವುದೆಲ್ಲ ತನ್ನ ಬಳಗವನ್ನು.
ಹಾ, ಒಳಗ ಬಂದ ಕಾಕ ಅಂತ.
ಕಾಕ ಎಂದು ಕರೆಯುವುದು ತನ್ನ ಬಳಗವನ್ನೆಲ್ಲ ಅಂತ.
ನೀರು ಸೌಲಭ್ಯ ಮಾಡವರಸಿ. ಅದು ಎಷ್ಟು ಅಚ್ಚುಕಟ್ಟಾಗಿರೋದು ಗೊತ್ತಿಲ್ಲ.
ಹೌದು, ಕುಡಿಯೋ ನೀರಲ್ಲ ಅಂತ.
ಕುಡಿಯೋಕೆ ಮಾಡಿರೋದು ಸರ್, ಕುಡಿಯೋಕೆ ಮಾಡಿರೋದು. ಆದ್ರೆ ಅಷ್ಟು ಅಚ್ಚುಕಟ್ಟಾಗಿರೋದು ಕಾಣೆ. ಸುಮಾರು ವರ್ಷಗಳು ಬಿಟ್ಟಿರೋದು ಅದು.
ಈಗಿಂದಲ್ಲ, ಕಿತ್ತಾಗ್ಬಿಟ್ಟಿರೋದು.
ಈಗಿಂದಲ್ಲ ಅದು. ಸಖತ್ತಾಗದ ಇದು. ನಿಂತ್ಕೊಡು, ನಮ್ನೋಸಿ ಕರ್ಕೋಗು. ಹಾ, ಇದು ಸಣ್ಣ ಪುಟ್ಟರು ನೋಡ್ಲ ಹಸಿಯಾ? ಹಾ,
ಅವನಿಗೆ ನಾನು ಸೇಫ್ ಆಗಲ್ಲ, ನಾನು ಬಿಟ್ರೆ ಸಾಕಲ್ಲ ಅನ್ನೋದು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಫ್ಲಾಶ್ ಇಲ್ಲ, ಒಂದೇ ಸಮ
ಆಗೋಯ್ತೆ.
ಇರೋ ಹತ್ತಣ.
ಅವರವರ ಲವ್ಗಳನ್ನ ವ್ಯಕ್ತಪಡಿಸೋ ಜಾಗಗಳಿವು. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು ಕಣ. ಓ ಹೋ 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 ಹೋ. ಯಾವ ಏನನ್ನಿಸ್ತದೆ?
ಚೆನ್ನಾಗ್ ಅನಿಸ್ತೈತೆ.
ಚೆನ್ನಾಗೆ. ಆ ಬೆಟ್ಟ ಇಷ್ಟೊಂದು ಇದಿಲ್ಲ ಬಿಡು. ನಾಗಮಲೆಗೆ ಹೋಗ್ಬೇಕಾರೆ ಅದು ಬೆಟ್ಟ ಶಶಿ, ಹಿಂಗೆ ಫ್ಲಾಟು ಅಂದ್ರೆ ಹಿಂಗೆ ಸುತ್ತಕೊಂಡು ಸುತ್ಕೊಂಡು ಸುತ್ಕೊಂಡು ಬೆಟ್ಟ ಹತ್ತೋದು.
ಆಮೇಲೆ ಇಷ್ಟೊಂದು ಅಂದ್ರೆ ಅದು ಈ ತರ ಹಿಂಗಿರಲ್ಲ, ಆದ್ರಿಂದ ನಮ್ಗೆ ಸುಸ್ತಾಗಲ್ಲ.
ಒಂದೇ ಸಮ ಹಿಂಗಿಲ್ಲ ಮೇಲಕ್ಕಂಟ. ಹಾ, ಅಷ್ಟು ಸುಸ್ತಾಗಲ್ಲ.
ಇದು ಏಕಾಏಕಿ ಹಿಂಗೈತೆ,
ಫುಲ್ಲು ಕಡ್ದೈತೆ ಇದು.
ಇಳಿಬೇಕಾದ್ರೆ
ಇಳಿಬೇಕಾದ್ರೆ ಹಿಂಸೆನೆ ಇದು.
ಜಾರಿದ್ರೆ.
ಅಷ್ಟೇ. ಇನ್ನ ಅಲ್ಲಿಗಂಟ ಹೋಗ್ಬೇಕಲ್ಲ ಇವಳು, ಮೇಲ್ಕಂಠ
ಹೋಗೋಣ. ಹೋಯ್ತೀವಿ.
ಹೋಯ್ತೀವಿ ಅಂತೀಯಾ?
100% ಡೌಟೇ ಇಲ್ಲ.
ಕಿರಣ ಸಿಗ್ತೇನೋ? ಇದೇನಾ ಲಾಸ್ಟು? ಇಂತೂ ಬಂದು ಯಾರವರು ಸುಚಿತ್ರ ಯೋಗಿ ಅಂತೆ ಬಂದಟ್ಕೆ welcome. ಎಲ್ಲೂ ಜಾಗನೇ ಇರಲಿಲ್ಲ ಇವ್ರಿಗೆ. ಹಾ, ಸುಚಿತ್ರ ಯೋಗಿ ಅಂತೆ.
ನೋಡಿ ಸ್ನೇಹಿತರೆ, ಇದೇ ಕೋಡುಗಲ್ಲು ಬೆಟ್ಟ ಮಹದೇಶ್ವರ ದೇವಸ್ಥಾನ. ಇದು ಸ್ಥಾಪನೆ ಆಗಿದ್ದು ದಿನಾಂಕ ಎಲ್ಲ ಇಲ್ಲೇ ಇದೆ ನೋಡಿ. ತುಂಬ ಚೆನ್ನಾಗಿದೆ ಇಲ್ಲಿ ಪ್ಲೇಸು. ಆರಾಮಾಗಿ ನೀವು ಬಂದೋಗ್ಬೋದು. ಬೆಳಗ್ಗೆ ಬೇಗ ಬಂದರೆ ಸ್ವಲ್ಪ ಬೇಗನೆ ಹೋಗ್ಬೋದು. ನೈಟೆಲ್ಲ ಇಲ್ಲಿ ಇರೋಕ್ಕಾಗಲ್ಲ, ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೀವು ಬೇಗ ಬಂದು ಬೇಗ ಹೋಗೋದು ಒಳ್ಳೆಯದು. ನೀವು ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಮಹದೇಶ್ವರ ಬೆಟ್ಟ ಕಾಣುತ್ತೆ. ನಿಮಗೆ ದೇವಸ್ಥಾನ ಮತ್ತು ಅದು ದಾಸೋಹ ಏನಿದೆ ಮಹದೇಶ್ವರ ಬೆಟ್ಟ ಅದು ಪೂರ್ತಿ ನಿಮಗೆ ಕಾಣುತ್ತೆ. ಅಲ್ಲಿಂದ ವ್ಯೂ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿನ ಗಾಳಿ ವಾತಾವರಣ ಇದೆ. ಮತ್ತು ಇಲ್ಲಿ ಕೆಲವೊಂದು ಹರಕೆಗಳನ್ನೆಲ್ಲ ಕಟ್ಕೋತಾರಂತೆ ನೋಡಿ. ಅಲ್ಲಿ ಮರಕ್ಕೆ ತುಂಬ ಹರಕೆ ಕಟ್ಟಿದ್ದಾರೆ. ಹಾಗಾಗಿ ಏನೋ ನೆರವೇರುತ್ತೆ ಅನ್ನೋ ನಂಬಿಕೆ. ಮತ್ತು ಇಲ್ಲಿ ಐನೂರು ಯಾವಾಗೂ ಇರಲ್ಲ. ಜಾತ್ರೆ ಮತ್ತು ಅಮಾವಾಸ್ಯೆ ಈ ಥರ ಜನ ಜಾಸ್ತಿ ಯಾವಾಗ ಬರ್ತಾರೆ ಅವಾಗ ಮಾತ್ರ ಬರ್ತಾರೆ. ಯಾಕೆಂದರೆ ಬೆಟ್ಟ ಇರೋದ್ರಿಂದ ದಿನ ಮತ್ತೆ ಹತ್ತಿ ಹಿಡಿಯೋಕ್ಕಾಗಲ್ಲ. ಹಾಗಾಗಿ ದಿನ ಬರಲ್ವಂತೆ. ಏನಾರ ಈ ಥರ ಸ್ಪೆಷಲ್ ದಿನ ಇರಬೇಕಾದ್ರೆ ಮತ್ತು ಜಾತ್ರೆ ನಡಿಬೇಕಾದ್ರೆ ಇರ್ತಾರಂತೆ. ಹಾಗಾಗಿ ಕ್ಲೋಸ್ ಆಗಿತ್ತು. ಮತ್ತು ದೇವರು ನಮಗೆ ಅಲ್ಲಿ ಕಾಣಿಸ್ತಿತ್ತು. ಹಾಗಾಗಿ ಅಲ್ಲೇ ಕೈ ಮುಕ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ವಿಶ್ರಾಂತಿನೂ ಸಹ ತಗೊಂಡು ಅಲ್ಲಿಂದ ನೋಡಿ ಅಲ್ಲಿ ಬರೆದಿದ್ದಾರೆ ಮೇಲೆ ಹತ್ತಬಾರ್ದು ಅಂತ. ಆದರೂ ಸಹ ಕೆಲವರು ಮೇಲೆ ಹತ್ತಿದ್ರು ನಾವು ಹೋದಾಗ. ಯಾರೇ ಆದರೂ ಸಹ ನೀವು ಅಲ್ಲಿ ಮೇಲೆಲ್ಲ ಹತ್ತಕ್ಕೆ ಹೋಗಬೇಡಿ. ಯಾಕೆಂದರೆ ಅಲ್ಲಿ ಕೆಳಗಡೆ ಬಿದ್ದರೆ ಎಲ್ಲಿ ಬಿದ್ದಿದ್ದೀನಿ ಅನ್ನೋದು ಸಹ ನಿಮಗೆ ಗೊತ್ತಾಗಲ್ಲ. ಅದು ಯಾರೂ ಬಂದು ನೋಡಲ್ಲ ಇಲ್ಲಿ. ಹಾಗಾಗಿ ಏನು ಬಂದಿದ್ದೀರ ದೇವಸ್ಥಾನಕ್ಕೆ ಅಷ್ಟು ಮಾತ್ರ ದೇವರ ದರ್ಶನ ಮಾಡಿ ಸ್ವಲ್ಪ ಹೊತ್ತು ಅಲ್ಲಿ ಕೂತಿದ್ದು ಅಲ್ಲಿಂದ ನೀವು ಹುಷಾರಾಗಿ ಕೆಳಗಡೆ ಹೊರಡಿ.
ಸಾಕು ಬನ್ನಿ, ಚೆನ್ನಾಗಿ ಮಾಡ್ತೀರಾ ಕಣ. ಎದ್ಕವಾ.
ಸ್ನೇಹಿತರೆ, ಅಲ್ಲಿಂದ ಹೊರಟು ಕೆಳಗಡೆ ಬಂದು ಅಲ್ಲಿ ವಾಸವಾಗಿರುವಂಥ ಮನೆಯವರು ಮೇಲ್ಗಡೆ ಹೋಗಿದ್ದಾರೆ ಅಂತ ಹಲಸಿನಹಣ್ಣು ಮತ್ತು ಚೀಪೆಹಣ್ಣು ಈ ಥರ ಮಾರಕ್ಕೆ ಇಟ್ಕೊಂಡಿದ್ರು. ಆಗ ನಾವು ನೋಡೋಣ ಹೇಗಿದೆ ತಿನ್ನೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದೋ. ಆಗ ಚೀಪೆಹಣ್ಣು ಮತ್ತು ಹಲಸಿನಹಣ್ಣು ತಿಂತ ಅವ್ರ ಬಗ್ಗೆನೂ ಮಾತಾಡ್ತಾ ಅವರ ಪರಿಚಯನೂ ಸಹ ಮಾಡಿಕೊಂಡು ಬನ್ನಿ ಹೇಗಿತ್ತು ನೋಡೋಣ ಅದು.
ಅಂದ್ರೆ
ನಮಗೆ ವರಿಕೋಬೇಕು ಸಪೋಟ ಅನ್ನೋದೇ
ಮೋಟ್ರು ಏನು ಮೋಟ್ರು ಇದು ಅಂತ ನೀರು.
ವರಿ ಕಡೆ
ಈ ತರ ಇದೆ ಅದು, ಈ ತರ ಇದೆ ಸಿಂಪಲ್ ಆಗಿ ಹಿಂಗೆ.
ಈ ತರನೇ ನಾನು ಎಕ್ಸ್ಪೆಕ್ಟ್ ಮಾಡ್ತೀವಿ ಇವಾಗ, ಈ ತರ ಇರ್ಬೇಕು ಅಂತ. ಇದು ಒಳ್ಳೆ ಜೀವನ.
ಏನೇ ಏನು ಆಸ್ತಿ ಕಡಿಮೆ ನಮ್ಗೆ.
ವ್ಯವಸ್ಥೆ ಕಮ್ಮಿ ಆದ್ರೂ ಆರೋಗ್ಯ ಚೆನ್ನಾಗಿರ್ತದೆ.
ಅಲ್ಲಿ ವ್ಯವಸ್ಥೆ ಐತೆ, ಆರೋಗ್ಯ ಇಲ್ಲ.
ಆರೋಗ್ಯ ಇಲ್ಲ.
ಎಲ್ಲ ಗ್ಯಾಸ್ಟ್ರಿಕ್ ಅವು ಇವು ರೋಗದಲ್ಲಿ ಎಲ್ಲ ಬಳಲ್ತವ್ರೆ.
ಅದೇ. ನಿಮ್ದು ಯಾವ?
ರಾಮನಗರ.
ರಾಮನಗರ.
ಬೆಂಗಳೂರು ಅಂತ.
25 ವರ್ಷದಿಂದ ಇಲ್ಲೇ ಇದ್ದೀರೋದ ನೀವು?
ಇಲ್ಲೇ.
ಇದೇ ಮನೆ?
ಇದೇ ಮನೆ.
ಹಾ.
25 ವರ್ಷದಿಂದ.
ಒಳ್ಳೆ ಆರೋಗ್ಯವಾಗಿದ್ದೀರಿ ಬಿಡಿ.
ಬಂದಾಗ ಇದು ಕಟ್ಟ.
ಅಂದ್ರೆ ಇದು ಜಾಗ ನಿಮ್ದೇ ಇತ್ತಾ, ಇಲ್ಲಿ ಕೊಟ್ಟಿದ್ದ?
ನಮ್ಮ ತಾತಾರು
ಮಾಡಿದ್ದು. ಇಲ್ಲಿ ಬೇರೆ ಜಮೀನು ಇದೆಯಾ ನಿಮ್ಗೆ ಎಕ್ಸ್ಟ್ರಾ?
ಇಲ್ಲ, ಇಲ್ಲಿಂದ ಮೇಲ್ಕಂಟ ನಮ್ದು ಇಷ್ಟೇ ಜಮೀನು.
ಹಾ, ಸಾಕು ಬಿಡಿ, ಇಷ್ಟಿದ್ರೆ ಸಾಕು.
ಆವಾಗೆಲ್ಲ ಜಡ್ಡಿ ಖಾನ್ ಅದು ಇದು ಕಾನಿತ್ತು.
ಹ್ಮ್ ಹ್ಮ್ ಅದು ರೆಡಿ ಮಾಡ್ಕೊಂಡಿರೋದು.
ನಾವು ಬಂದು ಮಠ ಮಾಡಿಸಿ ರೆಡಿ ಮಾಡ್ಕೊಂಡು. ಈ ತರ ಮಳೆ ಹೋದ್ರೆ ಹಿಂಗೆ ಕಟ್ಟೆ ಎಲ್ಲ ಉಂಟಾಯ್ತವಣ್ಣ.
ಹಾ ಹಾ
ಅದನ್ನೆಲ್ಲ ಹಾಕ್ಸ್ಬೇಕು.
ಹಾ, ಅದೇ ಡೌನ್ ಇರೋದ್ರಿಂದ ಮಳೆ ಜಾಸ್ತಿ ಬಂದಾಗೆಲ್ಲ ಪ್ರಾಬ್ಲಮ್ ಆಯ್ತದೆ.
ಜಾಸ್ತಿ.
ಈ ವರ್ಷ ಏನ್ ಮಳೆ ಆಗಿಲ್ಲಲ್ಲ ಈಗ ಇಲ್ಲಿ?
ಸ್ವಲ್ಪ ಆಯ್ತಣ್ಣ, ಅಷ್ಟೇನ್ ಮಳೆ ಇಲ್ಲ ಈ ಸಲ.
ಹ್ಮ್. ನಂಗೆ ಎಲ್ಲ ಹಣ್ಣುಗಳು ಗಿಡಗಳು ಹಾಕೊಂಡಿದ್ದೀರಿ ಇಲ್ಲಿ.
ಹಾಕೊಂಡಿದೀವಿ. ಹಣ್ಣು, ಸೀಬಿ ಮರ, ನೇರಳೆ ಮರ.
ಹಾ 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 ಕರ್ಬೇವಿನ ಮರ ನೋಡು.
ನೀವು ಆರೋಗ್ಯ ಸಂಪಾದನೆ ಮಾಡ್ತೀರಾ, ನಾವಲ್ಲಿ ದುಡ್ಡು ಸಂಪಾದನೆ ಮಾಡ್ತೀವಿ. ಆ ದುಡ್ಡನ್ನ ತಗೋಗ ಆರೋಗ್ಯಕ್ಕೆ ಇಕ್ತೀವಿ ಅಷ್ಟೇ, ಇನ್ನೇನು
ಹಾಕ್ತೀವಿ.
ಎಲ್ಲ ಹಾಸ್ಪಿಟ್ಲ್ ಕಟ್ಟೋದು ಅಷ್ಟೇ.
ವ್ಯತ್ಯಾಸ ಇಲ್ಲ.
ನಾವು ರಾಗಿ ಮುದ್ದೆ, ಜೋಳದ ಮುದ್ದೆ, ಈ ತರ ರಾಗಿ ರೊಟ್ಟಿ.
ನಾವೆಲ್ಲ ರೈತರ ಮಕ್ಕಳೇ.
ಅಂದ್ರೆ ಇವಾಗ ಮೊದ್ಲು ಬೆಳಿತಿದ್ದಂಗೆ ಬೆಳಿತಿಲ್ಲ, ಎಲ್ಲ ಯೂರಿಯಾ ಮಿಕ್ಸು.
ಮಿಕ್ಸು.
ಯೂರಿಯಾ ಹಾಕ್ತೇನೆ ಏನು ಬರಲ್ಲ, ಯೂರಿಯಾ ಹಾಕ್ತೆ ಏನು ಬೆಳೆಯಲ್ರು.
ಬರಲ್ಲ ಅಣ್ಣ. ಬೆಳೆಯಲ್ರು.
ಆ ಥರ ಆಗ್ಬಿಟ್ಟು ಎಲ್ಲ ಕೆಮಿಕಲ್ಲು ತಿಂತಾ ಇರೋದ್ರಲ್ಲಿ 60% 70% ಎಲ್ಲ ಬರೀ ಕೆಮಿಕಲ್ಲೇ.
ಕೆಮಿಕಲ್.
ಇನ್ನೆಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ?
ಇರುತ್ತೆ.
ಮೊದಲು ರಾಗಿ ಬೆಳೆದ್ರೆ ವರ್ಷಕ್ಕೆ ಒಂದು ಬೆಳೆ ಬೆಳೆಯೋರು, ಈಗ 3 ಸತಿ ಬೆಳಿತಾರೆ.
ಬೆಳೆಯೋರು.
ಈಗ ಯೂರಿಯಾ ಹಾಕೊಂಡು 3 ಸತಿ ಬೆಳಿತಾರೆ.
ವರ್ಷಕ್ಕ 3 ಸತಿ.
ಎಲ್ಲಿ ಬರುತ್ತೆ? ಹಂಗಾಗೋಗಿದೆ ಇವಾಗ ಪರಿಸ್ಥಿತಿ. ಅಲ್ಲಿ ಮೇಲ್ಗಡೆ 500 ಅಂದ್ರೆ ಯಾವಾಗ ಜಾತ್ರೆಲಿ ಮಾತ್ರನ ಇರೋದವರು, ಯಾರು ಡೈಲಿ ಇರಲ್ವಾ?
ಡೈಲಿ ಇರಲ್ಲ ಬೆಳಗ್ಗೆ ಟೈಮು.
ಡೈಲಿ ಅದೇ. ಹಾಂ ಹಾಂ ಬೆಳಗ್ಗೆ ಒಂದ್ಸತಿ ಹೋಗಿ ಬಂದ್ಬಿಡ್ತಾರೆ.
ಅದೇ ಅವರು ದಿನ ಹೋಗ್ಬೇಕು ಬರ್ಬೇಕು ಅಂದ್ರೆ ಕಷ್ಟ ಇದೆ.
ಅವ್ರಂದ್ರೆ ಜನ ಇದ್ರೇನೆ ಇರ್ತಾರೆ.
ಅದೇ ಜನಗಳು ಕಡಿಮೆ ಅಲ್ಲ.
ಕಡಿಮೆ.
ಜಾತ್ರೆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಇರ್ತಾರಲ್ಲ, ಬರ್ತಾ ಇರ್ತಾರೆ.
ಅವಾಗ
ನಾಲ್ಕು ಮನೆ ನಿಲ್ಸ್ಬಿಟ್ಟಿದಾರಲ್ಲ.
ಅದೇ ನಾಗಮಲೆ ಸ್ಟಾಪ್ ಆಗಿದೆ.
ಈ ಕಡೆ.
ನಾವು ನಾಗಮಲೆಗೆ ಹೋಗ್ಬೇಕು ಅನ್ಕೊಂಡೇ ಇದ್ದಿದ್ದು, ನಾಗಮಲೆ ಸ್ಟಾಪ್ ಆಗಿತ್ತು. ಮತ್ತೆ ಇಲ್ಲಿ ಬಂದು ಇಲ್ಲಿ ಮಠ ನೋಡೋಣ ಅಂತ ಮಠದಿಂದ ಹಿಂಗೆ ಬಂದಿದ್ದು. ವೀಕ್ಷಣೆ ಮಾಡ್ತಾ ಅಂತ. ಸಿಟಿಗೆ ಏನಾರು ಹೋಗ್ಬೇಕಾದ್ರೆ ಎಲ್ಲಿಗೆ ಹೋಗ್ತೀರಾ?
ಇಲ್ಲ, ಬೆಟ್ಟ.
ಬೆಟ್ಟಕ್ಕೆ ಹೋದ್ರೆ ಆಯ್ತು.
ಇಲ್ಲ, ಬೇರೆ ಬೇಕಾದ್ರೆ ಅನೂರ್ ಅಂತಿದೆಯಲ್ಲ, ಅನೂರ್ ಹೋಗ್ಬೇಕು.
ಹಾಂ ಹಾಂ, ಅದೇ ಅನೂರ್ಗೆ ಹೋಗ್ಬೇಕು.
ಅದು ಬಿಟ್ಟು ತಮಿಳ್ನಾಡು ಒಂದು 35 ಕಿಲೋಮೀಟರ್ಸ್.
ತಮಿಳ್ನಾಡು ಮೆಟ್ಟೂರು.
ಮೆಟ್ಟೂರು ಮೆಟ್ಟೂರು.
ಮೆಟ್ಟೂರು ಕೊಳತೂರು ಅಂತಿದೆ.
ಹ್ಮ್ ಹ್ಮ್. ಈಗ ಒಟ್ಟೆ ನಿಮ್ ಬೆಟ್ಟಕ್ಕೆ ಹೋದ್ರೆ ಆಲ್ಮೋಸ್ಟ್ ಸಿಗ್ತದೆ, ಬೆಟ್ಟದಲ್ಲಿ ಸಿಗುತ್ತೆ ಎಲ್ಲ. ಅದೇ ಹತ್ರ ಆಗುತ್ತೆ ಅದು.
ಏ ರೇಟ್ ಎಲ್ಲ ಜಾಸ್ತಿ ಅಲ್ಲ ಬೆಟ್ಟದಲ್ಲಿ?
ಇರುತ್ತೆ, ಅವ್ರು ತಂದಿರ್ತಾರಲ್ಲ ಅಲ್ಲಿಂದ ಲಗೇಜ್ ಎಲ್ಲ ಕೊಡ್ಬೇಕಾಗುತ್ತೆ.
ಇಲ್ಲ, ಲಗೇಜು.
ನೀವು ಅಲ್ಲಿಂದ ಬರೋಕೆ ಹೆಂಗ್ ಮಾಡ್ತೀರಾ? ಗಾಡಿ ಇಲ್ಲ ಇಲ್ಲಿಗೆ?
ಗಾಡಿ ಇಲ್ಲ ಸರ್, ನಡ್ಕೊಂಡೇ ಬರ್ಬೋದು.
ಗಾಡಿ ಎಲ್ಲಿ ಬರುತ್ತೆ ಇಲ್ಲಿ?
ಇವಾಗ ಅಲ್ಲಿ ಬಸಪ್ಪ ಇದೆಯಲ್ಲ ಸರ್, ಅಲ್ಲಿ ಇಲ್ಲಿ ಬರ್ತಾರೆ.
ಅಲ್ಲಿಗೆ ಸ್ಟಾಪು.
ಅಲ್ಲೇ.
ಹಾಂ, ಈಗ ನಾವು ನಿಲ್ಸಿದೀವಲ್ಲ
ಹಾ
ಹಂಗೆ. ಹ್ಮ್. ಅಲ್ಲ, ಈಗ ಆಲ್ಮೋಸ್ಟ್ ರೋಡ್ ಎಲ್ಲ ಮಾಡ್ಬೋದಲ್ಲ ಇಲ್ಲಿ, ಯಾರು ಬಂದೇನು?
ಹೊಸ ಪಂಚಾಯತಿಯವರು ಮಾಡಿಸ್ಬೇಕು ಅಂತಿದ್ದಾರೆ.
ಈಗ ನಿಮ್ಗೆಲ್ಲ ಓಟ್ ಗಿಟ್ ಹಾಕ್ಸ್ಕೊಳಲ್ವಾ?
ಮಾಡಿಸ್ಕೊಂತಾರೆ, ಬರ್ತಾರೆ.
ಅವಾಗ ಬರ್ತಾರಾ? ಕಟಾಕ್ಬಿಡಿ ಹಿಡಿದಿ ಇಲ್ಲೆಲ್ಲಾರ ಮರಕ್ಕೆ ಒಂದೆರಡು ದಿವಸ.
ಸರ್, ಅಂದ್ರೆ ನಮ್ಮಲ್ಲೇ ಒಗ್ಗಟ್ಟಿಲ್ಲ,
ಅದ್ ನಿಜ, ಒಗ್ಗಟ್ಟಿರ್ಬೇಕು.
ನಮ್ಮಲ್ಲೇ ಒಗ್ಗಟ್ಟಿಲ್ಲ ಸರಿಯಾಗಿಲ್ಲ.
ಅದು ಇರ್ಬೇಕದು. ಈ ನಮ್ ಕಡೆನೂ ಹೆಂಗೆ ಅಂದ್ರೆ, ಎಲ್ಲೋ ಒಂದ್ ಮನೆ ಇದ್ರೆ ಆ ಒಂದ್ ಮನೆಗೆ ಸಿಮೆಂಟ್ ರೋಡ್ ಮಾಡ್ಸಿರ್ತಾರೆ.
ಹ್ಮ್.
ಹ್ಮ್.
ಒಂದೇ ಮನೆ ಇರೋದಲ್ಲಿ ಆ ರೋಡಲ್ಲಿ ಒಂದ್ ಮನೆಗೂ ಸಿಮೆಂಟ್ ರೋಡ್ ಇರ್ತದೆ.
ಇರ್ತದೆ.
ಆ ತರ ಇರುತ್ತೆ. ಇಲ್ಲಿ ಅಟ್ಲೀಸ್ಟ್ ಇಂಥ ಜಾಗಗಳು ಮಾಡ್ಬೇಕು.
ಹೌದು.
ಅಲ್ಲಿ ಮಾಡ್ಲಿಲ್ಲ ಅಂದ್ರೆ ಇಂಥ ಜಾಗಗಳಿಗೆ ಮಾಡ್ಬೇಕು.
ಹಾಗೆ ಮಾಡ್ತಾರಣ್ಣ, ಅವ್ರದ್ದೇನು ತಪ್ಪಿಲ್ಲ.
ಹಾ, ಅದೇ ಅದೇ ಒಗ್ಗಟ್ಟಿರ್ಬೇಕು.
ಮಾಡ್ಕೊಳ್ಳೋದು ನಾವೇ. ಈಗ ನಾವೇ ಈ ಜಾಗ ಬಿಟ್ಕೊಂಡು ಸುಮ್ಮನೆ ಮನೆ ತಂದು ಇಲ್ಲಿ ಕಟ್ಟೋದು, ಕಟ್ಟೆ ತಂದು ಇಲ್ಲಿ ಹಾಕೋದು, ಅವ್ರ ಹೆಂಗ್ ರೋಡ್ ಮಾಡ್ತಾರೆ?
ಅದು
ಮೆಟ್ಟೂರ್ಗೂ ತುಂಬ ಬಸ್ಗಳಿದಾವಲ್ಲ?
ಹಾಂ, ಇದೆ ಸರ್. ತಮಿಳ್ನಾಡು ಬರುತ್ತೆ, ATCಗಳು ಬರ್ತವೆ, KSRTCಗಳು ಹೋಯ್ತವೆ, ಸೇಲಂ ತನಕ ಹೋಯ್ತವೆ.
ಹಾಂ ಹಾಂ. ಎಷ್ಟು 1 ಅವರ್ ಜರ್ನಿನಾ? 1 ಗಂಟೆ?
1.5 ಗಂಟೆ ಟೈಮ್ ಜರ್ನಿ.
ಹಾಂ.
ಅಲ್ಲೇ ಮರದಲ್ಲಿ ಹಣ್ಣಾಗಿರುವಂಥ ಹಲಸಣ್ಣ ತೊಗೊಂಡ್ವಿ. ಅವರೇನೆ ಬಿಡಿಸಿ ನಮಗೆ ತೊಳೆ ಎಲ್ಲ ಕವರ್ಗೆ ಹಾಕಿ ಕೊಟ್ಟರು. ತುಂಬಾ ಸ್ವೀಟಾಗಿತ್ತು. ನೀವೇನಾರು ಹೋದರೆ ಇಲ್ಲಿ ಹಲಸಣ್ಣು ತೊಗೊಳ್ಳಿ, ಚೆನ್ನಾಗಿರುತ್ತೆ.
ಸ್ನೇಹಿತರೆ, ನೋಡಿದ್ರಲ್ಲ ಕೋಡುಗಲ್ ಹೇಗಿತ್ತು ಅಂತ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಈಗಲೇ ಕೆಳಗಡೆ ಕಾಣ್ತಾರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.